ಹಲೋ ಹಾಯ್ ಗೆಳೆಯರೆಲ್ಲ, ಹೇಗಿದ್ದೀರಾ? ನಾನು ನಿಮ್ಮ Naveen traveler. ಇದರಲ್ಲಿ ನಾನು ಮತ್ತು ನನ್ನ ತಮ್ಮ ಇಬ್ಬರು ಮಾತ್ರ ಟ್ರಾವೆಲ್ ಬಂದು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ನಾವು ಮೆಜೆಸ್ಟಿಕಲ್ಲಿಂದ ಬಸ್ ಹತ್ತಿ ಮಧುಗಿರಿ ಬಸ್ ಬರುತ್ತೆ, ಅದು ಹತ್ಬಿಟ್ಟು ತುಂಬಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಸಿದ್ದರ ಬೆಟ್ಟ ಬಂದು ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಕೆಲವು ಜನಕ್ಕೆ ಗೊತ್ತಿರಲ್ಲ ಸಿದ್ದರ ಬೆಟ್ಟ ಎಲ್ಲಿ ಏನಂದ್ಬಿಟ್ಟು. ಅದು ಒಂದು ಅರೌಂಡ್ ಒಂದು 1000 ಇಯರ್ಸ್ ಮುಂಚೆ ಕಟ್ಟಿರೋ ರಾಜ್ಯಗಳು ಕಟ್ಟಿರೋ ಒಂದು ದೇವಸ್ಥಾನ. ಅದು ಬಂದು ಲಿಂಗ ಇರೋ ದೇವಸ್ಥಾನ. ಅದು ಒಂದು ದೊಡ್ಡ ಕೊಗೆ ಒಳಗಡೆ ಇದೆ. ಇಲ್ಲಿಗೆ ನಾವು ಜರ್ನಿ ಮಾಡ್ತಿರೋದು ಬಂದು ಇದು ಫಸ್ಟ್ ಟೈಮ್ ಮಾಡ್ತಿರೋದು, ಬಟ್ ನಮಗೂ ಗೊತ್ತಿಲ್ಲ. ಬಟ್ ಇದ್ರೇನು ನಾವು ಅಲ್ಲಿಂದ ವೀಡಿಯೋದಲ್ಲಿ ನೋಡಿ ಮತ್ತು ಗೊತ್ತಿರೋ ಒಬ್ಬರನ್ನ ಕೇಳಿ ಎಲ್ಲಿ ಇಳಿಬೇಕು ಏನಂತ ಫುಲ್ ಡೀಟೇಲ್ ತಿಳ್ಕೊಂಡು ನಾವು ಇಲ್ಲಿಗೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ನೀವು ಬರಂಗಿದ್ರೆ ಬ್ಯಾಂಗ್ಳೂರಿಂದ ಅರೌಂಡ್ ಇಲ್ಲಿ ನಿಮಗೊಂದು 85 to 60 kilometre ಒಳಗಡೆ ಬರುತ್ತೆ. ಬಟ್ ಬೈಕಲ್ಲಿ ಟ್ರಾವೆಲ್ ಮಾಡೋರು ಇನ್ನೂ ಈಸಿ ಇರುತ್ತೆ. ಬಟ್ ಬಸ್ಸಿಗೆ ಬರೋರು ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಮಧುಗಿರಿ ಬಸ್ ಹತ್ತಿದ್ರೆ ನೀವು ತುಂಬಾಡಿಯಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ನೀವು 11 ಕಿಲೋಮೀಟ್ರ್ ಬಂದು ವಾಕಿಂಗ್ ಹೋಗ್ಬೇಕು. ಯಾಕಂದರೆ ಇಲ್ಲಿ ಬಂದು ಫುಲ್ ಸ್ಪೆಷಲ್ ಇರೋದು ಸಂಡೇ ಮತ್ತು ಮಂಡೇ, ಅದು ಭಾನುವಾರ ಸೋಮವಾರ ಮಾತ್ರ 2 ದಿನ ಮಾತ್ರ ಫುಲ್ಲು ರಶ್ ಇರುತ್ತೆ. ಅಲ್ಲಿ ಅವಾಗ ಮಾತ್ರನೇ ಸ್ಪೆಷಲ್ ಪೂಜೆ ಮತ್ತು ಕಂಟಿನ್ಯೂಸ್ ಈ ಶೇರ್ ಆಟೋಗಳು ಎಲ್ಲ ಬಸ್ ಗೀಸೆಲ್ಲ ಕಂಟಿನ್ಯೂಸಾಗಿ ಒಂದು 10 ಮಿನಿಟ್ಸು ಹಾಫ್ ಆನ್ ಅವರ್ ಒಂದಿಗೆ ಕಂಟಿನ್ಯೂಸಾಗಿ ಬಸ್ ಇರುತ್ತೆ. ಬಟ್ ನಾವು ಬಂದು ಮನೆಯಿಂದ ರೀಚ್ ಆಗಿರೋದು ಬಂದು ಮಾರ್ನಿಂಗ್ ಬಿಟ್ಟಿರೋದು. ಬಟ್ ಅಲ್ಲಿಂದ ನಮಗೆ ಬಸ್ ಬೇರೆ ಸಿಗಲಿಲ್ಲ. ಅಲ್ಲಿಂದ ನಾವು ಫುಲ್ಲು ವಾಕಿಂಗಲ್ಲೇ ಬಂದು ಅರೌಂಡ್ ಒಂದು 5 ಕಿಲೋಮೀಟ್ರ್ ಹತ್ರ ಫುಲ್ಲು ನಾವು ಬಂದು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಬಟ್ ಪ್ಲೇಸಸ್ ಎಲ್ಲ ಬಂದು ಫುಲ್ ಚೆನ್ನಾಗಿದೆ, ಸೂಪರಾಗಿದೆ. ಬಟ್ ಏನಂದರೆ ನಾವಿಬ್ಬರು ಬರೋದಕ್ಕೆ ಎಲ್ಲೋದ್ರೂ ನಾವು ಬೇಗ ತುಂಬ ಜಾಸ್ತಿ ಟ್ರಾವೆಲ್ ಮಾಡ್ತಿರೋದು. ಅದೇ ಥರನೇ ನಮ್ಮ ವೀಡಿಯೋದಲ್ಲಿ ಬಂದು 15 ದಿನಕ್ಕೊಂದು 15 ದಿನಕ್ಕೊಂದು ಒಂದು ಅಂದ್ಬಿಟ್ಟು ಮಂತ್ಲಿ 2 ವೀಡಿಯೋ ಬಂದು ರಿಲೀಸ್ ಆಗ್ತಾನೆ ಇರುತ್ತೆ. ಬಟ್ ನೀವೆಲ್ಲರೂ ಬಂದು ಸಬ್ಸ್ಕ್ರೈಬ್ ಮಾಡಿ ಸ್ವಲ್ಪ ಎನ್ಕರೇಜ್ ಮಾಡಿದ್ರೆ ನಾವು 10 ಡೇಸ್ಗೆ ಒಂದು ವೀಡಿಯೋ ಅಂದ್ಬಿಟ್ಟು ಮಂತ್ಲಿ 3 ವೀಡಿಯೋಸ್ ಇವು ಬಂದು ವೀಡಿಯೋ ಥರ ನಾವು ಪ್ಲ್ಯಾನ್ ಮಾಡ್ತೀವಿ. ತುಂಬ ವೀಡಿಯೋಸ್ ಇದೆ, ಅದು ನಿಮಗೆ continuous by one by one continuous ಬರ್ತಾನೆ ಇರುತ್ತೆ. ಇಲ್ಲಿಂದ ನೋಡ್ಬೋದು ಅಷ್ಟು ದೊಡ್ಡ ಬಂಡೆ ಇದೆ ನೋಡಿ. ಅದೇ ಥರನೇ ಅಲ್ಲಿ ಮೇಲ್ಗಡೆ ಬಂದು ಒಂದು ದೊಡ್ಡ ಒಂದು 100 ಎಕರೆದಲ್ಲಿ ದೊಡ್ಡ ಬಂಡೆ ಇದೆ ಅಂತೇಳಿ ನಾವು ವೀಡಿಯೋದಲ್ಲಿ ನೋಡಿದ್ದೀವಿ. ಒಂದು ಚಿಕ್ಕ ಚಿಕ್ಕ ಕೊಳಗಳೆಲ್ಲ ಇದೆ ಅಂತೇಳ್ಬಿಟ್ಟು. ಬಟ್ ನಾವು ಟ್ರೈ ಮಾಡ್ತೀವಿ ಅದನ್ನ ನೋಡೋಕ್ಕೆ. ಬಟ್ ಚಾನ್ಸ್ ಸಿಗಲಿಲ್ಲ ಅಂದರೆ ಅದ್ರ ಬಗ್ಗೆ ಫುಲ್ ವೀಡಿಯೋ ಒಂದು ಚಿಕ್ಕದಾಗಿ ಹೇಳ್ತೀವಿ.
ನಾವು ತುಂಬ ಕಿಲೋಮೀಟರ್ನ ನಡ್ಕೊಂಡು ಹೋಗ್ತಾನೆ ಇದೀವಿ, ಬಟ್ ನಮ್ಮ ಕೈಗೂ ಫುಲ್ ಆಗ್ತಿಲ್ಲ. ಏನಂದರೆ ಒಂದು ಬಸ್ ಬರ್ತಿಲ್ಲ, ಏನು ಬರ್ತಿಲ್ಲ. ಆ ಟೈಮ್ಗೆ ಇವರು ಒಬ್ಬರು ತಾತಪ್ಪ ಅವ್ರು ಬಂದ್ಬಿಟ್ಟು ಎಲ್ಲಪ್ಪ ಬರ್ತಿರೋದಂತ ಕೇಳಿದ್ರು. ನಾವು ಬ್ಯಾಂಗ್ಳೂರಿಂದ ಬರ್ತಿದ್ದೀವಿ ಸಿದ್ದರ ಬೆಟ್ಟ ಹೋಗೋಕೆ ಅಂತ ಹೇಳಿದ್ಮೇಲೆ ಅವರು ನಮ್ಮನ್ನ ಕರ್ಕೊಂಡೋಗಿ ಒಂದು 5 ಕಿಲೋಮೀಟ್ರ್ ಹತ್ರ ಕರ್ಕೊಂಡೋಗಿ ಬಿಟ್ಟರು ನಮ್ಮನ್ನ. ಯಾಕೆ ಅಲ್ಲಿ ಬಿಟ್ಟು ಅವ್ರು ಆ ಕಡೆಗೆ ಹೋದರು. ನಾವು ಈ ಕಡೆಯಿಂದ ಮತ್ತೆ ಇನ್ನೊಂದು 5 ಕಿಲೋಮೀಟ್ರ್ ನಾವು ನಡ್ಕೊಂಡು ಹೋಗ್ಬೇಕು. ಯಾಕಂದರೆ ಆಲ್ರೆಡಿ ನಾವು ಒಂದು 2-3 ಕಿಲೋಮೀಟ್ರ್ ನಡ್ಕೊ ಬಂದಿದ್ದೀವಿ. ಮತ್ತು ಅವ್ರ ತಾತ ಅವ್ರು ಬಂದು ಕರ್ಕೊಬಂದು ಮತ್ತೆ ಒಂದು 5 ಕಿಲೋಮೀಟ್ರ್ ಬಿಟ್ಟರು. ಬಟ್ ಅಲ್ಲಿಂದ ನಮ್ಗೆ ಇನ್ನೊಂದು 4ರಿಂದ 5, 4.5 ಕಿಲೋಮೀಟ್ರ್ ಹತ್ರ ಬರುತ್ತೆ ಹೋಗೋಕ್ಕೆ. ಅಲ್ಲಿಂದ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನೋಡಿ ಲಾಸ್ಟಿಗೆ ನಮ್ಗೆ ಬಸ್ಸೇ ಸಿಗಲಿಲ್ಲ. ಬಟ್ ಇದ್ರೆ ಅಂದ್ಬಿಟ್ಟು ನಾವು ಅಲ್ಲಿಂದ ವೆಯ್ಟ್ ಮಾಡೋಕ್ಕೆ ಯಾಕೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಬಟ್ ಇದ್ರೇನು ಸಿಂಗಲಾಗಿ ಹೋಗೋಕ್ಕಿಂತ ಈ ಥರ ಫ್ರೆಂಡ್ ಜೊತೆ ಹೋದರೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಹೋದರೆ ಟೈಮ್ ಹೋಗೋದು ಗೊತ್ತಾಗಲ್ಲ ಅಂತೇಳಿ ಇದಾಗುತ್ತೆ. ಅದೇ ಥರ ನೀವೇನಾದ್ರು ಹೋಗಂಗಿದ್ರೆ ಪ್ಲೇಸಸ್ ಚೆನ್ನಾಗಿದೆ, ಒಂದು ಸತಿ ನೀವು ಹೋಗಿ ವಿಸಿಟ್ ಮಾಡಿ ನೋಡಿ. ಅದೇ ಥರ ತುಂಬ ಜನ ನೋಡ್ತಿರ್ತೀರ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ ಹಾಕ್ಬಿಟ್ರೆ ನಾವು ಕಂಟಿನ್ಯೂಸ್ ಹಾಕೋ ವೀಡಿಯೋ ಬಂದು ನಿಮಗೆ ಕಂಟಿನ್ಯೂ ಬರ್ತಾನೆ ಇರುತ್ತೆ. ಈಗ ನಾವು ತಮಿಳ್ನಾಡಲ್ಲಿರೋ ವೀಡಿಯೋನು ಮಾಡ್ತಾ ಇದ್ದೀವಿ. ಅದೇ ಥರ ಬ್ಯಾಂಗ್ಳೂರಲ್ಲಿ ಏನೇನು ವೀಡಿಯೋ ಬರುತ್ತೆ ಅದು ಫುಲ್ ಮಾಡ್ತಾನೇ ಇದ್ದೀವಿ. ಆ ಥರನೇ ನಾವು ಅಲ್ಲಿ ಹೋಗ್ಬೇಕಾದ್ರೆ ಈ ಥರ ಹುಣ್ಸೆಹಣ್ಣು ಮರಗಳು ತುಂಬ ಇರ್ತದೆ. ಆ ಹುಣ್ಸೆಹಣ್ಣು ಮರದಲ್ಲಿ ಏನಂತಂದರೆ ಅದು ಹಣ್ಣಾಗಿರೋದಲ್ಲ, ಬರೀ ಕಾಯಿ. ಆ ಕಾಯಿನೂ ಒಂಥರ ತಿನ್ನೋಕ್ಕೆ ಫುಲ್ ಒಂಥರ ಟೇಸ್ಟ್ ಇರುತ್ತೆ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ತಿನ್ನೋಕ್ಕೆ. ಅದು ನಾನು ನಮ್ಮ ತಮ್ಮ ಇಬ್ಬರು ತಿನ್ಕೊಂಡು ಹೋಗ್ತಿದ್ರಿ. ಮತ್ತು ಈ ಎಳೆ ಅಡಿಕೆ ಬರುತ್ತಲ್ರಿ, ಆ ಎಳೆ ಅಡಿಕೆಗಳನ್ನ ಈ ಜಾಗದಲ್ಲಿ ಬಂದ್ಬಿಟ್ಟು ತುಂಬ ತುಂಬ ಇರುತ್ತೆ. ಅದು ದೊಡ್ಡ ದೊಡ್ಡ ಮರಗಳಲ್ಲಿ ನೋಡಿದ್ರೇ ಫುಲ್ ಹಣ್ಣಾಗಿ ಕೆಳಗೆ ಬಿದ್ದಿರುತ್ತೆ. ಅದನ್ನ ತಗೊಂಡೋಗಿ ಅದನ್ನ ಅವರು ಕ್ಲೀನ್ ಮಾಡಿ ಕಾಯಿಸಿ ಅದನ್ನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗೆ ಅದನ್ನ ಅವರು ಸೇಲ್ ಮಾಡ್ತಿದ್ದಾರೆ. ಅದು ತುಂಬ ಚೆನ್ನಾಗಿತ್ತು. ಬಟ್ ಅದು ಏನಂತಂದರೆ ಇಲ್ಲಿಂದ ಚಿಕ್ಕಮಂಗ್ಳೂರು ಆ ಕಡೆಗೆ ಹೋದರೆ ಆ ಕಡೆಯಿಂದ ಈ ಥರ ಇನ್ನೂ ಅಡಿಕೆಗಳು ಮರ ಒಂದು ಜಾಸ್ತಿ ಇರುತ್ತೆ. ಬಟ್ ಏನಂತಾರೆ ಇಲ್ಲಿ ಬ್ಯಾಂಗ್ಳೂರ್ ಒಂದು 60 to 70 kilometre ಒಳಗಡೆ ಅದು ನೋಡೋದೊಂದು ತುಂಬ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ನಾವು ಇಲ್ಲಿಂದ ತುಂಬ ದೂರ ನಡ್ಕೊಂಡು ಹೋಗೋದೇ ನಮಗೆ ಫುಲ್ ಬೇಜಾರಾಗಿರೋದು. ಏನಂದರೆ ಆ ಟೈಮ್ ಬಸ್ ಸಿಗಲಿಲ್ಲ, ಏನಿಲ್ಲ. ಇಲ್ಲಿಂದ ತುಂಬ ದೂರ ನಡ್ಕೊಂಡು ಹೋಗ್ಬೇಕು, ಮತ್ತು ಅಲ್ಲಿಂದ ಮೇಲ್ಗಡೆ ಟ್ರೆಕ್ಕಿಂಗ್ ಮಾಡಬೇಕು. ಅದೊಂದು ಸ್ವಲ್ಪ ಕಷ್ಟ ಇದ್ದರೆ, ಬಟ್ ಇದ್ರೇನು ಆ ಕ್ಲೈಮೇಟು, ಬಟ್ ಅಲ್ಲಿ ಏರ್ ಪೊಲ್ಯೂಷನ್ ಇಲ್ಲ, ಏನೂ ಇಲ್ಲ. ಬಟ್ ಅದು ಒಂಥರ ಎಂಜಾಯ್ಮೆಂಟ್ ಆಗಿದೆ ರೀ ಅದು. ಬಟ್ ನೋಡೋಕೆ ಗೆಳೆಯರೆ, ಬಟ್ ಅಷ್ಟು ಸೂಪರಾಗಿದೆ ಪ್ಲೇಸಸ್ ಬಂದು. ಒಂದು ಸತಿ ನೀವು ಎಲ್ಲೆಲ್ಲೋ ವಿಸಿಟ್ ಮಾಡಬೇಕು, ಎಲ್ಲಿಗೋ ಹೋಗಿ ನಾನು ಪ್ಲ್ಯಾನ್ ಮಾಡ್ತಿದ್ದೀನಿ, ಅದು ನನಗೆ ವೀಕೆಂಡ್ ಮಾತ್ರ ಬೇಕು, ನಾನು ಸಂಡೇ ಒಂದಿನ ಹೋಗ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡೋರಿಗೆ ಇದು ಒಂದು ಚೆನ್ನಾಗಿದೆ ಪ್ಲೇಸಸ್ ಬಂದು. ನೀವು ನೋಡಿರ್ಬೋದು ಆ ಮರದಲ್ಲಿ ಫುಲ್ಲು ಹಣ್ಣಾಗಿರೋದು, ಅದು ಆಟೋಮೆಟಿಕ್ ಕೆಳಗೆ ಬಿದ್ದೋಗುತ್ತೆ. ಅದನ್ನು ಒಬ್ಬೊಬ್ಬರದ್ದು ಈ ಥರ 1 ಎಕರೆ 2 ಎಕರೆಗೆಲ್ಲ ಹಾಕಿದ್ದಾರೆ, ಬರೀ ಅಡಿಕೆ ಮಾತ್ರ. ಅದು ಚೆನ್ನಾಗಿದೆ. ಬಟ್ ಅದೇ ಥರನೇ ಇಲ್ಲಿನೂ ಬಂದು ಒಂದು ಚಿಕ್ಕ ಚಿಕ್ಕದಾಗೆ ಕೊಳ ಥರ ಕಟ್ಟಿದ್ದಾರೆ. ಈ ಹಸುಗಳು, ನಾಯಿ ಅದನ್ನ ಹೋಗಿ ನೀರು ಗೀರು ಕುಡಿಯೋ ಥರ ಅಂತ ಹೇಳ್ಬಿಟ್ಟು. ಈಗ ನಾವು ಅಲ್ಲಿಂದ ಬಂದು ನಡ್ಕೊಂಡು ಡೈರೆಕ್ಟ್ ಸಿದ್ದರ ಬೆಟ್ಟಕ್ಕೆ ಬಂದಿದ್ದೀವಿ.
ಇಲ್ಲಿಂದ ನೋಡಿದ್ರೆ ಜನಗಳು ಜಾಸ್ತಿ ಅಷ್ಟು ಯಾರೂ ಇಲ್ಲ, ಅಂಗಡಿಗಳು ಇಲ್ಲ, ಏನೂ ಇಲ್ಲ. ಬಟ್ ಕಡಿಮೆ ಅಂಗಡಿ ಎಲ್ಲ, ಯಾಕಂದರೆ ಸಂಡೇ ಮತ್ತು ಮಂಡೇ ಮಾತ್ರನೇ ಜಾಸ್ತಿ ಓಪನ್ ಮಾಡ್ತಾರೆ. ಈಗ ನಾವು ಸಿದ್ದರ ಬೆಟ್ಟ ಮೇನ್ ಎಂಟ್ರೆನ್ಸಿಂದ ಅಲ್ಲಿ ಟ್ರೆಕ್ಕಿಂಗ್ ಮಾಡ್ತೀರಲ್ಲ, ಅಲ್ಲಿಗೆ ಒಂದು 1 ಕಿಲೋಮೀಟ್ರ್ ಹತ್ರ ಬರುತ್ತೆ. ಯಾಕೆ ಇಲ್ಲಿಂದ ನಾವು ಅಷ್ಟು ದೂರ ನಡ್ಕೊಂಡು ಹೋಗಲೇಬೇಕಾಗುತ್ತೆ. ಇಲ್ಲೂ ಚಿಕ್ಕ ಚಿಕ್ಕದಾಗಿ ಒಂದೊಂದು ಚಿಕ್ಕ ಚಿಕ್ಕ ಮರದ ಕೆಳಗಡೆ ಆ ಥರ ಪೂಜೆ ಗೀಜೆ ಎಲ್ಲ ಮಾಡಿದ್ದಾರೆ. ಅದೇ ಥರನೇ ನಾವು ಇಲ್ಲಿ ಕೇಳಿದ್ದೀವಿ, ಏನಂದರೆ ಅಣ್ಣ ಈ ಮರದೆಲ್ಲ ತುಂಬ ಎಷ್ಟು ವರ್ಷದಿಂದ ಇಲ್ಲಿದೆ ಅಣ್ಣ ಅಂತೇಳಿ ಒಬ್ಬರನ್ನ ಕೇಳಿದ್ರಿ ಅಲ್ಲಿ ಅಂಗಡಿಯಲ್ಲಿರೋರಿಗೆ. ಅವ್ರೇನಂದರೆ ಇದೆಲ್ಲ ತುಂಬ ವರ್ಷ ಇರುತ್ತಪ್ಪ, ಇದೆಲ್ಲ ಒಂದು 500-600 ವರ್ಷ ಗಂಟೆ ಇರುತ್ತೆ ಇದು ಮರಗಳು ಬಂದು, ಆವಾಗಿಂದನೂ ಈ ಮರಗಳಿದೆ. ಆದರೆ ಆವಾಗಿಂದ ಇಲ್ಲಿರೋದ್ರಿಂದ ಮೇಲ್ಗಡೆ ಇರೋ ಲಿಂಗ ಮಾತ್ರ ಅದು ಹಂಗೆ ಆಟೋಮೆಟಿಕ್ಕಾಗಿ ಉದ್ಭೂತವಾಗಿರೋದು. ಅದು ಬಂದು ಆ ಕಾಲದಲ್ಲಿ ರಾಜ್ಯದವರೆಲ್ಲ ಬಂದಿರಬೇಕಾದ್ರೆ ಒಬ್ಬರು ಕನ್ಸಲ್ಲಿ ಬಂದು ಹೇಳಿರೋದು, ಈ ಥರ ನಾನು ಈ ಜಾಗದಲ್ಲಿ ಇದ್ದೀನಿ, ನೀವು ಬಂದು ನನ್ನನ್ನು ನೋಡಿ ಅಂತೇಳಿ ಇದಾಗಿರೋದು. ಬಟ್ ಅದು ಇದ್ರೇನು ಒಬ್ಬೊಬ್ಬರ ಒಬ್ಬೊಬ್ಬರ ತಿಳ್ಕೊಂಡು ಅಲ್ಲಿ ನಮ್ಮ ಕೈಯಿಂದಲೇ ಪೂಜೆ ಮಾಡೋಕ್ಕಾಗಲ್ಲ. ಬಟ್ ಬೇರೆ ದೇವಸ್ಥಾನ ನಾವು ಹೋಗಿದ್ರಿ, ಅದು ಪರ್ವತ ಮಲೆ ಅಂತ ಹೇಳ್ಬಿಟ್ಟು, ಅದು ತಿರುವಣ್ಣಾಮಲೈ ಹತ್ರ ಬರುತ್ತೆ. ತಿರುವಣ್ಣಾಮಲೆಯಿಂದ ಒಂದು 10-40 ಕಿಲೋಮೀಟ್ರ್ ಹತ್ರ ಬರುತ್ತೆ. ನಾವು ಅಲ್ಲಿ ಹೋಗಿದ್ರೆ, ಅಲ್ಲಿಗೆ ಹೋದರೆ ನಮ್ಮ ಕೈಯಿಂದನೇ ಪೂಜೆ ಮಾಡೋ ಥರ ಬರುತ್ತೆ. ಬಟ್ ಇಲ್ಲೂ ನಾವು ಪೂಜೆ ಮಾಡ್ಬೋದು. ಏನಾದ್ರು ಪೂಜೆ ಮಾಡಬೇಕಂತಂದರೆ ಪೂಜಾರಿಗಳಿರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಒಂದಿನ ಎರಡು ದಿನ ಮುಂಚೆನೇ ಈ ಥರ ನಮ್ಗೆ ನಾವು ಪೂಜೆ ಮಾಡಬೇಕಂತ ಅನ್ಸ್ಕೊಂಡಿದ್ದೀರಿ, ಈ ಥರ ನಾವು ಬೇಡ್ಕೊಂಡು ಹೋಗಿದ್ದೀರ ಅಂತೇಳಿ ನಾವು ಹೇಳಿದ್ರೆ ಅವರು ಏನೇನು ಪೂಜೆ ಮಾಡ್ಬೇಕಂತೇಳಿ ನಮ್ಗೆ ಹೇಳ್ತಾರೆ. ಅದನ್ನು ನಾವು ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಕೊಟ್ಟರೆ ಅಲ್ಲಿರೋ ಲಿಂಗಕ್ಕೆ ಬಂದು ನಾವೇ ನಮ್ಮ ಕೈಯಿಂದ ಅಭಿಷೇಕ ಮಾಡೋ ಥರ ಬರುತ್ತೆ ಅಂತೇಳಿ ಅವ್ರು ನಮ್ಗೆ ಹೇಳಿದ್ರು. ಬಟ್ ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಮೇಲ್ಗಡೆ ಈಗ ಜರ್ನಿ ಸ್ಟಾರ್ಟ್ ಮಾಡ್ರೆ ನಮ್ಗೆ ಫುಲ್ ಗೊತ್ತಾಗೋದು ಮೇಲ್ಗಡೆ ಹೆಂಗಿದೆ ಏನು, ಟ್ರೆಕ್ಕಿಂಗ್ ಎಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿಂದ ನಮ್ಮದು ಜರ್ನಿ ಒಂದು ಜರ್ನಿ ಅಂದರೆ ಇಲ್ಲಿಂದ ಟ್ರೆಕ್ಕಿಂಗ್ ಪ್ಲೇಸಸ್ ಬಂದು ನಮಗೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹಾಕೈತೆ ನೋಡಿ ಶ್ರೀ ಸಿದ್ಧಲಿಂಗ ಬೆಟ್ಟ, ಇದು ಸಿದ್ಧಲಿಂಗ ಬೆಟ್ಟ ಅಂತ ಹೇಳ್ಬಿಟ್ಟು. ಇಲ್ಲಿಂದ ನಮಗೆ ಹೋಗ್ಬೇಕಾದ್ರೆ ಬಟ್ ಅಲ್ಲಿ ಹಾಕಿರ್ತಾರೆ, ಏನು ಕಲ್ಲುಗಳಲ್ಲೆಲ್ಲ ಒಂದು ಬರೆದಿರ್ತಾರೆ, ಇಲ್ಲಿ ಏನೇನು ಸ್ಪೆಷಲ್ ಇದೆ, ಬಟ್ ಒಂದೊಂದು ಕಲ್ಲಿಗೂ ಏನೇನಿದೆ ಅಂತೇಳ್ಬಿಟ್ಟು. ಯಾಕಂದರೆ ನಾವು ಜಾಸ್ತಿ ಈ ವಿಡಿಯೋ ಮಾಡ್ತಿರೋದು ಬಂದು ನಾನು ನಮ್ಮ ತಮ್ಮ ಮಾತ್ರ ಮಾಡ್ತಿದ್ದೀವಿ. ಯಾಕಂದರೆ ಫ್ರೆಂಡ್ಸ್ನ ಕರೆದ್ರೆ ಬರ್ತೀನಿ ಅಂತಾರೆ, ಮತ್ತು ಸಮ್ಟೈಮ್ ಬರೋಲ್ಲ ಅಂತ ಹೇಳ್ತಾರೆ. ಬಟ್ ಅದರಿಂದ ನಾವಿಬ್ಬರು ಮಾತ್ರ ಇದನ್ನ ಜರ್ನಿ ಸ್ಟಾರ್ಟ್ ಮಾಡ್ತಿದ್ವಿ. ಬಟ್ ಇಲ್ಲೂ ತುಂಬ ಏನು ಅಲ್ಲಿರೋ ಪೊಲೀಸವರು ಹೇಳ್ತಿರ್ತಾರೆ, ಇಲ್ಲಿಂದ ಬಾಟ್ಲ್ ತೊಗೊಂಡೋದ್ರೆ ರಿಟರ್ನ್ ಬಾಟ್ಲ್ ತೊಗೊಬರ್ಬೇಕು. ಬಟ್ ಅಲ್ಲೂ ಪೊಲೀಸರು ಇದ್ದಾರೆ, ಬಟ್ ಚೆಕ್ ಮಾಡಿ ಅವ್ರು ಕಳಿಸ್ಕೊಡ್ತಾರೆ. ಅಲ್ಲಿ tissue paper, plastic cover, bottle ಅದೇನು ಒಳಗಡೆ ಥ್ರೋ ಮಾಡೋಂಗಿಲ್ಲ. ಬಟ್ ಥ್ರೋ ಮಾಡೋಂಗಿದ್ರೆ ಅಲ್ಲೂ ಚಿಕ್ಕದಾಗಿ ಒಂದು ಡಸ್ಟ್ಬಿನ್ ಥರ ಕಟ್ಟಿದೆ, ಅದು ಒಳಗಡೆ ಮಾತ್ರ ಹಾಕ್ಬೇಕು. ಅದು ಫುಲ್ ಮೇಲ್ಗಡೆ ಟಾಪಲ್ಲಿಲ್ಲ. ಇಲ್ಲಿಂದ ಈ ಸ್ಟೆಪ್ಸ್ ಬಂದು ಎಷ್ಟು ಮೀಟ್ರ್ ಗಂಟ ಹೋಗುತ್ತೋ ಅಲ್ಲಲ್ಲಿ ಪಕ್ಕ ಪಕ್ಕದಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ದಾರೆ, ಅಲ್ಲಿ ಮಾತ್ರ ಹಾಕಬೇಕು ಅಂತೇಳಿ ಸ್ವಲ್ಪ ರೂಲ್ಸ್ ಇದು ಮಾಡಿದ್ದಾರೆ. ಬಟ್ ಇದ್ರೇನು ನಾವು ಫುಲ್ ನಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಇಲ್ಲಿಂದ ನೀವು ಒಂದು 100 ಮೀಟ್ರ್ ಗಂಟ ಹೋದ್ರೇ ಸಾಕು, ನಿಮ್ಮ ಕೈ ಫುಲ್ ನಡೆಯೋಕ್ಕೆ ಆಗಲ್ಲ, ಅಷ್ಟು ಫುಲ್ ಟಯರ್ಡ್ನೆಸ್ ಇರುತ್ತೆ. ಬಟ್ ನಡೆಯೋಕ್ಕಾಗಲ್ಲ, ಫುಲ್ ಒಂಥರ ಟಯರ್ಡ್ನೆಸ್ ಆಗುತ್ತೆ. ಬಟ್ ಒಂಥರ ಲೋನ್ಲಿ ಫೀಲ್ ಮಾಡ್ತೀವಿ. ಬಟ್ ಪ್ಲೇಸಸ್ ಅಂತೂ ಸಖತ್ತಾಗಿದೆ. ಬಟ್ ಒಂದು ಸತಿ ನೀವು ಟ್ರೈ ಮಾಡಬೇಕಂದ್ರೆ ಇಲ್ಲಿ ಬಂದು ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಕೆಲವು ಜನ ಹೇಳ್ತಾನೆ ಇರ್ತಾರೆ, ಓ ದೇವಸ್ಥಾನ ಹಂಗಿದಪ್ಪ ಹಿಂಗಿದೆ ಅಂತ ಹೇಳ್ಬಿಟ್ಟು. ಏನಂದರೆ ಹೇಳೋಕ್ಕಿಂತ ಒಂದು ಸತಿ ನೀವು ಬಂದು ಟ್ರೈ ಮಾಡಿ ಅಲ್ಲಿ ಹತ್ತಿದ್ರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನಿರುತ್ತೆ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಅದೊಂದು ಸತಿ ನೀವು ಬಂದು ಟ್ರೈ ಮಾಡಿ ನೋಡಿ. ಬಟ್ ಎಲ್ಲೂ ಇಲ್ಲ ರೀ, ನೀವು ಮಾರ್ನಿಂಗ್ ಒಂದು 5 o'clock ಹತ್ತಿದ್ರೆ ಅರೌಂಡ್ ಒಂದು 10:30 9:30ಗೆಲ್ಲ ನೀವು ಬೆಟ್ಟದ ಹತ್ರ ಬಂದ್ಬಿಡ್ಬೋದು, ಬೆಟ್ಟದ ಕೆಳಗಡೆ. ಅಲ್ಲಿ ಬಂದರೆ ಅಲ್ಲಿಂದ ನಿಮಗೆ ವಾಟರ್ ಬಾಟಲ್ ಏನೇನು ಬೇಕು ಅದೆಲ್ಲ ಫುಲ್ ತಗೊಂಡು ನೀವು ಮೇಲ್ಗಡೆ ಬಂದು ಜರ್ನಿ ಬಂದು ಫುಲ್ ಸ್ಟಾರ್ಟ್ ಮಾಡ್ಬೋದು ನೀವು ಬಂದು. ಇಲ್ಲೂ ಈಗ ಈ ಫುಲ್ಲು ಫಾರೆಸ್ಟು, ಈ ಫಾರೆಸ್ಟ್ ಒಳಗಡೆ ಈ ವೈದ್ಯಗಳೆಲ್ಲ ಮಾಡ್ತಾರಲ್ವ, ಈ ಆಯುರ್ವೇದ, ಅದು ಗಿಡಗಳು, ಆಯುರ್ವೇದ ಗಿಡಗಳೆಲ್ಲ ಇಲ್ಲಿ ಜಾಸ್ತಿ ಇದೆ ಅಂಥೇಳಿ ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ. ಬಟ್ ಅಲ್ಲಿಂದ ನೋಡೋಕ್ಕಿಂತ ಮುಂಚೆನೇ ನಾವು ಇಲ್ಲಿ ಬಂದು ಒಬ್ಬನ ಕೇಳೋಕ್ಕೆ ಹೇಳಿದರೆ ಅವ್ರು ನಮ್ಗೆ ಹೇಳ್ತಾರೆ ಏನೇನು ಫುಲ್ ಇಲ್ಲಿ ಇರುತ್ತೆ ಮತ್ತು ಇರಲ್ಲ. ಅದು ಇಲ್ಲದೆ ಇಲ್ಲಿರೋ ಮರಗಳಲ್ಲಿ ಎಲ್ಲ ಒಂದು ಜಾಸ್ತಿ ಆಯುರ್ವೇದ ಗಿಡಗಳು ಜಾಸ್ತಿ ಇದೆ. ಅದು ನಾವು ಹೋಗ್ತಾ ಹೋಗ್ತಾನೆ ನೋಡ್ತಾ ಇರ್ಬೋದು ಗಿಡಗಳು. ಬಟ್ ಅದು ಆಯುರ್ವೇದ ಗಿಡನಂತ ನಮಗೆ ಗೊತ್ತಾಗಲ್ಲ. ಅಲ್ಲಿರೋ ಕೆಲವು ಜನ ಇರ್ತಾರಲ್ವ, ಅಂಥವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅದು ಆಯುರ್ವೇದ ಗಿಡನ ಏನು, ಏನೇನಕ್ಕೆ ಅದು ಗಿಡಗಳು ಬಂದು ಯೂಸ್ ಮಾಡ್ತಾರೆ. ಸಮ್ಟೈಮ್ ಏನು ಸ್ಕಿನ್ ಡಿಸೀಸ್ ಬರ್ಬೋದು, ಅದು ಎಲ್ಲದಕ್ಕೂ ಅದು ಬಂದು ಯೂಸ್ ಮಾಡ್ತಿರ್ತಾರೆ. ಅದೇ ಥರ ಇಲ್ಲಿಂದ ಸ್ಟೆಪ್ಸಿಂದ ನಡ್ಕೊಂಡು ಹೋಗ್ತಾನೆ ಇರಬೇಕಾದ್ರೆ ಅವ್ರವ್ರು ಏನೇನು ಅನ್ಸ್ಕೊಂಡಿರ್ತಾರೋ ಅದು ಜರುಗುತ್ತೆ, ಅದು ಹಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ದೇವಸ್ಥಾನದಲ್ಲಿ ಒಂದು ಅಂದ್ಕೊಂಡಿರ್ತಾರೆ. ಈಗ ಏನೋ ನಾನು ಅಂದ್ಕೊಂಡಿರ್ತೀನಿ, ಅದು ಹಂಗೆ ಜರುಗುತ್ತೆ ಅಂತ ಹೇಳ್ಬಿಟ್ಟು ಅದು ಆ ಥರ ಜರುಗಿದೆಯಂತೆ. ಅದೇ ಥರನೇ ಈಗ ಮೇಲ್ಗಡೆ ಬಂದು ಒಬ್ಬರು ಒಂದು 2 ಡೇಸ್ ಆಯ್ತಂತೆ, ಅವ್ರು ಬಂದು ಆ 2 ಡೇಸಿಂದ ಕಂಟಿನ್ಯೂಸ್ ಆಗಿ ಆ ಪೂಜೆಗಳು ಆ ಒಂದು 6 to 7 hours ಗಂಟ ಕಂಟಿನ್ಯೂಸ್ ಅವ್ರ ಕೈಯಿಂದನೇ ಪೂಜೆ ಮಾಡುತ್ತಾ ಇದ್ದಾರೆ ಅಂತೇಳ್ಬಿಟ್ಟು ಹೇಳಿದರು. ಬಟ್ ಈ ಕಡೆಯಿಂದ ನೋಡ್ಬೇಕಾದ್ರೆ ಆ ಬೆಟ್ಟಗಳು ಅದೆಲ್ಲ ಫುಲ್ ಅಷ್ಟು ಚೆನ್ನಾಗಿದೆ. ಅದೇ ಥರನೇ ಅಲ್ಲಿಂದ ನಾವು ಇಲ್ಲಿ ಬರ್ಬೇಕಾದ್ರೆ ಫುಲ್ಲು ನಡೆಯೋಕ್ಕಾಗಲ್ಲ, ಅಷ್ಟು ನಮಗೆ ಟಯರ್ಡ್ನೆಸ್ ಇರುತ್ತೆ. ಅದಿದ್ರೇನೆ ಈ ಕಡೆ ಒಂದು ಚಾಲೆಂಜಿಂಗ್ ಬರುತ್ತೆ, ನಿಮ್ಮ ಕೈಗೆ ಮೇಲ್ಗಡೆ ಹತ್ತಕ್ಕಾಗುತ್ತಾ ಆಗಲ್ವಾ ಅಂತೇಳಿ ದೇವರೇ ಬಂದು ನಮಗೆ ಒಂಥರ ಇವ್ನು ಬರ್ತಾನ ನೋಡ ಅಂತ ಹೇಳ್ಬಿಟ್ಟು ಒಂಥರ ಕೊಡ್ತಿದ್ಮೇಲೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾರೆ ಅಂತ ಹೇಳ್ಬಿಟ್ಟು. ಅದೇ ಥರ ತುಂಬ ಟಯರ್ಡ್ ಆಯಿತು, ತುಂಬ ಏಜ್ ಆಗಿರೋ ನಡೀತಾರಂತ ಈ ಥರ ಚಿಕ್ಕ ಚಿಕ್ಕದಾಗಿ ಒಂದು ಸ್ಟೆಪ್ಸ್ ಥರ ಮಾಡಿ ಅಲ್ಲಿ ಅವರು ಮಲ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕ್ಕೆ ಒಂಥರ ಮಾಡಿಟ್ಟಿದ್ದಾರೆ. ಅದೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಂತಲ್ಲ, ಒಂದು ಸ್ವಲ್ಪ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಅದೇ ಥರ ಒಂದು 100 ಮೀಟರು 150 ಮೀಟ್ರೆಲ್ಲ ಥರ ಮಾಡಿದ್ದಾರೆ. ಅದು ತುಂಬ ತುಂಬ ಚೆನ್ನಾಗಿದೆ. ಬಟ್ ಈ ಕಡೆ ನಾವು ಇನ್ನೊಂದು ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆ ಗ್ರೀನ್ ಕಲರ್ ಇದೆಯಲ್ಲ ಅದು ಬಂದು ದೊಡ್ಡದಾಗಿ ಡಸ್ಟ್ಬಿನ್ನು. ಬಟ್ ಆ ಡಸ್ಟ್ಬಿನಲ್ಲಿ ಇದ್ರೂ ಚೆನ್ನಾಗಿದೆ ನೋಡಿ. ಇಲ್ಲೂ ಚಿಕ್ಕ ಚಿಕ್ಕದಾಗಿ ಹಾಕಿದ್ದಾರೆ, ಅದರೆಲ್ಲ ಇರುತ್ತೆ. ಬಟ್ ನೀವು ಎಷ್ಟು ಅಲ್ಲಿ ಹೋಗ್ತಿರೋ ಸೇಫಾಗಿ ಹೋಗಿ ಸೇಫಾಗಿ ಬನ್ನಿ. ನೋಡಿ, ನಮ್ಗಿಂತ ಮುಂಚೆನೇ ಅವರು ನಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಅವ್ರ ಕೈ ನಡೆಯೋಕ್ಕಾಗ್ತಿಲ್ಲ, ಯಾಕಂದ್ರೆ ಅವ್ರಿಗಿಂತ ಮುಂಚೆನೇ ನಾವು ಹೋಗಿ ರೀಚ್ ಆಗ್ತೀವಿ. ನೋಡೋಣ.
ಇಲ್ಲಿ ಮೇಲ್ಗಡೆ ಒಂದು ಅದು 100 ಎಕರೆ ಬಂಡೆ ಅಂತ ಹೇಳಿದ್ರಲ್ವ, ಅಲ್ಲಿ ಮೇಲ್ಗಡೆ ಬಂದು 2 ಕೊಳಗಳಿದೆಯಂತೆ ಫ್ರೆಂಡ್ಸ್. ಅದನ್ನು ಆ ಕೊಳದಲ್ಲಿ ಬಂದ್ಬಿಟ್ಟು ಅಕ್ಕ ಕೊಳೆ ಮತ್ತು ತಂಗಿ ಕೊಳ ಅಂದ್ಬಿಟ್ಟು 2 ಕೊಳಗಳಿದೆಯಂತೆ. ಅದರಲ್ಲಿ ಅಕ್ಕ ಕೊಳೆಗಳು ಬಂದ್ಬಿಟ್ಟು ಚಿಕ್ಕ ಚಿಕ್ಕದು ಈ ಮೀನು ಇರುತ್ತಲ್ಲ ಫಿಶ್, ಅದೆಲ್ಲ ಇರುತ್ತೆ. ಮತ್ತು ತಂಗಿ ಕೊಳದಲ್ಲಿ ಬಂದು ಫಿಶ್ ಇರಲ್ಲ, ಬರೀ ವೈಟ್ ಕಲರ್ ಮಾತ್ರ ಒಂದು ಈ ಲೋಟಸ್ ಬರುತ್ತಲ್ವ ಆ ಥರ ಒಂದು ಹೂವು ಮಾತ್ರ ಇದೆ. ಅದನ್ನು ಫುಲ್ ಸ್ಪೆಷಲು. ಅದು ಎಷ್ಟು ಬಿಸಿಲು ಮಳೆ ಏನು ಬಂದ್ರೇನು ಒಂಚೂರು ನೀರು ಬಂದು ಡ್ರೈಯೇ ಆಗಲ್ಲ ಅಂತೇಳಿ ಹೇಳಿದ್ರು ಕೆಳಗಡೆ ನಮಗೆ. ಬಟ್ ನಾವು ಟ್ರೈ ಮಾಡೋಣ, ಬಟ್ ಏನಾದರೂ ನಮ್ಮ ಕೈಗೆ ಆದರೆ ನಾವು ಅದು ವೀಡಿಯೋನು ನಾವು ಮಾಡೋಕ್ಕೆ ಟ್ರೈ. ಯಾಕಂದರೆ ಆ ಬಂಡೆ ಮೇಲೆಯಿಂದ ಒಂದು 1.5 ಕಿಲೋ 2 ಕಿಲೋಮೀಟ್ರ್ ನಾವು ಒಳಗಡೆ ಫುಲ್ಲು ನಡ್ಕೊಂಡು ಹೋಗ್ಬೇಕಂತ, ನಡ್ಕೊಂಡೋದ್ರೆ ಆ ಬಂಡೆ ಫುಲ್ ನೋಡೋಕ್ಕಾಗುತ್ತೆ ಅಂತೇಳಿ ನಮಗೆ ಒಬ್ರು ಹೇಳಿದರು. ಟ್ರೈ ಮಾಡೋಣ ಅದಾಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು. ಅದೇ ಥರ ಏನಾದರೂ ಬೇಡಿಕೊಂಡು ಅವ್ರಿಗೇನಾದ್ರು ಅದೇ ಥರ ಆಗಿದ್ದರೆ ಅದು ಕೆಳಗಡೆ ನಾವು ಸ್ಟೆಪ್ಸ್ ನೋಡ್ರಲ್ವ, ಅಲ್ಲಿಂದ ಫುಲ್ ಮೇಲ್ಗಡೆ ಗಂಟ ಇದೇ ಥರ ಸ್ಟೆಪ್ಸ್ನ ಬಂದು ಅವರು ಆ ಕುಂಕುಮ, ಅರಿಶಿನ ಪುಡಿ ಇದೆಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದು ಒಂದೊಂದು ಸ್ಟೆಪ್ಗೆ ಅದೇ ಥರ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅದು ದೊಡ್ಡ ದೊಡ್ಡ ಬಂಡೆ ಕಲ್ಲಾಗಿದ್ರೂ ಪರವಾಗಿಲ್ಲ, ಸೇಮ್ ಅದೇ ಥರನೇ ಮಾಡ್ತಾರೆ ಅಂತೇಳಿ ನಮ್ಗೆ ಹೇಳಿದ್ರು. ಬಟ್ ನಾವು ರಿಯಲಾಗಿ ನೋಡಿಲ್ಲ, ಅವ್ರು ನಮ್ಗೆ ಹೇಳಿದ್ದು ನಾವು ಇದು ಮಾಡ್ತಿದ್ದೀವಿ. ಬಟ್ ಅದು ನಿಮ್ಗೆ ತಿಳಿಸ್ತಿದ್ದೀವಿ ಅಷ್ಟೇ. ಬಟ್ ನಾವೂ ಒಂಚೂರು ಚೂರು ಅದ್ರ ಬಗ್ಗೆ ವೀಡಿಯೋ ಬಗ್ಗೆ ಎಲ್ಲ ಫುಲ್ ತಿಳ್ಕೊಂಡ್ರೆ ನಾವೂ ಹೋಗೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಚೂರು ಚೂರು ತಿಳ್ಕೊಂಡಿದ್ರಿ. ಅದೇ ಥರನೇ ಎಷ್ಟೋ ವರ್ಷಗಳ ಹಿಂದೆಗಡೆ ಇದೇ ಒಂದು ಬಿಲ್ಪತ್ರೆ ಮಳೆ, ಇದು ಬಿಲ್ಪತ್ರೆ ಎಳೆ ಅಂತೇಳಿ ಬರುತ್ತೆ. ಅದು ಶಿವನಿಗೆ ಬಂದ್ಬಿಟ್ಟು ತುಂಬ ತುಂಬ ಸ್ಪೆಷಲ್ಲು. ಆ ಎಳೆಗಳಲ್ಲಿ ಬಂದ್ಬಿಟ್ಟು ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತೇಳಿ ಒಂದು ಮಾಡ್ತಾರೆ. ಅದು ಕೆಲವು ಜನಕ್ಕೆ ಗೊತ್ತಿರುತ್ತೆ, ಬಟ್ ಎಕ್ಸಾಕ್ಟಾಗಿ ನಮಗೂ ಗೊತ್ತಿರಲ್ಲ. ಬಟ್ ಅದರಿಂದ ಅದು ಮನೆ ಮುಂದೆ ಕಟ್ಟಿದರೆ ಒಂದು ಸ್ವಲ್ಪ ದಿಷ್ಟಿ ಚೆನ್ನಾಗಿರುತ್ತೆ. ಅದು ಹೋದವರೆಲ್ಲ ಒಂದು ಚೂರು ಚೂರು ಬಿಲ್ವಪತ್ರೆ ಜೋಬಲ್ಲಿ ಹಿಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂಥೇಳಿ ಅದೊಂದು ಫುಲ್ ಒಂದು ಹಿಸ್ಟ್ರಿ ಒಂದು ಬರುತ್ತೆ. ಅದು ಹಿಸ್ಟ್ರಿ ಎಕ್ಸಾಕ್ಟಾಗಿ ಆ ಥರ ಆಗುತ್ತಾ ಇಲ್ವ ಅಂತ ಗೊತ್ತಿಲ್ಲ. ಅದೇನಾದ್ರು ಆಗಂಗಿದ್ದರೆ, ಬಟ್ ನಿಮ್ಗೇನಾದ್ರು ಇಲ್ಲ ಈ ಥರ ಅದು ಹಿಡ್ಕೊಂಡ್ರೆ ಒಂದು ಸ್ವಲ್ಪ ಏನು ಗುಡ್ ವೈಬ್ರೇಷನ್ ಬರುತ್ತೆ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ನಿಮ್ಗೇನಾದ್ರು ಗೊತ್ತಿದ್ದರೆ ಅದು ಕಮೆಂಟಲ್ಲಿ ಹೇಳಿ ನಮಗೂ, ನಾವು ತಿಳ್ಕೊತೀವಿ. ಬಟ್ ನಾವು ಟ್ರೈ ಮಾಡ್ತೀವಿ ಆ ಥರ ಆಗುತ್ತಾ ಏನಂತ ಹೇಳ್ಬಿಟ್ಟು. ಹಿಂದ್ಗಡೆಯಿಂದ ನೋಡಿದ್ರೆ, ಬಟ್ ಇದು ಹಿಂದ್ಗಡೆ ಮಧುಗಿರಿ ಅಂತೇಳಿ ಹಿಲ್ ಸ್ಟೇಷನ್ ಅಂತೇಳಿ ಒಂದು ಬರುತ್ತಂತೆ. ಅದೂ ತುಂಬ ಅದೊಂದು 10 to 30 years ಏನೋ ಒಳಗಡೆ ಆಯ್ತಂತೆ. ಅದು ದೊಡ್ಡದು ಫುಲ್ ಕಟ್ಟಕ್ಕೆ, ಅದು ಆ ಕಾಲದ ರಾಜ್ಯದವ್ರು ಕಟ್ಟಿರೋದು. ಒಂದು ಸ್ವಲ್ಪ ಫುಲ್ ಕೆಳಗಡೆ ಬಿದ್ದು ಅದೊಂದು ಸ್ವಲ್ಪ ಇದಾದಮೇಲೆ ಅದನ್ನು ಈಗಿರೋ ನಮ್ಮ ಗೌರ್ಮೆಂಟ್ ಸರ್ಕಾರಿಗಳು ಬಂದು ಅದನ್ನು ಸ್ವಲ್ಪ ಪೇಂಟ್ ಅದೆಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅಂಥೇಳಿ ಹೇಳಿದ್ರು. ಯಾಕಂದ್ರೆ ಇಲ್ಲಿಂದ ಅಲ್ಲಿಗೋದ್ರೆ ನಮಗೊಂದು 1.5 ಅವರ್ 2 ಅವರ್ಸ್ ಅಂತ ಏನೋ ಹೇಳಿದ್ರು. ಅಲ್ಲಿಂದನೂ ಒಂದು 5 ಅಲ್ಲ 3 ಅವರ್ಸ್ ಏನೋ ಟ್ರಕ್ಕಿಂಗ್ ಇರುತ್ತೆ ನಿಮಗೆ, ಅದೂ ಪ್ಲೇಸಸ್ ಚೆನ್ನಾಗಿದೆ, ಅಲ್ಲೂ ಒಂದು ಸತಿ ಹೋಗಿ ವಿಸಿಟ್ ಮಾಡಿ ಅಂತ ಹೇಳಿದ್ರು. ಯಾಕಂದ್ರೆ ನಾವು ಇಲ್ಲಿ ಅಲ್ಲಿಂದ ನಾವು 6 o'clock 5 o'clock bus ಹತ್ತಿ ನಾವು ಇಲ್ಲಿ ಬಂದು ಇಳಿದು ಅಲ್ಲಿಂದ ಒಂದು 11 ಕಿಲೋಮೀಟರ್ ನಾವು ನಡ್ಕೊಂಬರೋಷ್ಟೊತ್ತಿಗೆ ಅರೌಂಡ್ ನಮಗೆ 11:30 12 o'clock ಆಯಿತು. ಯಾಕಂದ್ರೆ ಈಗ ನಾವು ಇದು ಹತ್ತುತ್ತಾ ಇರೋದು ಮಾರ್ನಿಂಗ್ 12 o'clock, 12 ಅಲ್ಲ 9:30 10 o'clock ಇರಬೇಕು, 10 o'clock 11:30 ಇರಬೇಕು. ಇದನ್ನ ಹತ್ತುಬಿಟ್ಟು ನಮಗೆ 1:30ಗೆಲ್ಲ ನಾವು ರಿಟರ್ನ್ ಕೆಳಗೆ ಬಂದರೆ ನಮಗೆ ತಿರ್ಗಾ 1:30ಗೆ ನಮಗೆ ಡೈರೆಕ್ಟ್ ಬಸ್ ಸಿಗೋದು. ಅದರೊಳಗಡೆ ನೋಡ್ಕೊಂಬರ್ಬೇಕಂತೇಳಿ ನಾವು ಪ್ಲ್ಯಾನ್ ಮಾಡಿ ಮೇಲ್ಗಡೆ ಒಂದು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅದು ನಾನು ಹೇಳಿದ್ನಲ್ವ ಬಿಲ್ವ ಪತ್ರೆ ಇರುತ್ತೆ ಅಂತ ಹೇಳ್ಬಿಟ್ಟು, ಅದೂ ಇದೆ ಮರ. ಅದು ಬಂದು ನೀವು ಮರ ನೋಡಿರಬೇಕು. ಅದೆಲ್ಲ ನಿಮಗೆ ಗೊತ್ತಿದ್ದರೆ ನನ್ನ ಕಮೆಂಟಲ್ಲಿ ಹೇಳಿ, ನಾನು ಚೆಕ್ ಮಾಡ್ತೀನಿ ಅದ್ರ ಬಗ್ಗೆ ಏನೇನು ಯೂಸಸ್ ಇದೆ, ಅದ್ರ ಬಗ್ಗೆ ಏನೇನು ಒಳ್ಳೇದು ನಡೆಯುತ್ತೆ ಅಂತೇಳಿ ನಾನು ಚೆಕ್ ಮಾಡಿ ನಿಮಗೆ ಡೀಟೇಲ್ ಹೇಳ್ತೀನಿ. ಬಟ್ ಇಲ್ಲಿಂದನೂ ಇದ್ರ ಒಳಗಡೆನೂ ಈ ಸೇಬೆಹಣ್ಣು ಮತ್ತು ಚೇಪೆಕಾಯಿ ಇದೆಲ್ಲ ಫುಲ್ ಮರಗಳು ಇದು ಒಳಗಡೆ ಇದೆ. ಬಟ್ ಇಲ್ಲಿಂದ ಒಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಒಳಗಡೆ ಇದೆ ಅಂತೇಳಿ ಒಬ್ರು ಹೇಳಿದ್ರು. ಅದನ್ನು ಒಬ್ಬರು ಅಲ್ಲಿ ಒಳಗಡೆ ಹೋಗಿ ಅದನ್ನ ತೊಗೊಂಬಂದಿದ್ದಾರೆ ಅಂತೇಳಿನೂ ನಮಗೆ ಹೇಳಿದ್ರು. ಅದನ್ನ ನಾವು ನೋಡಿದ್ದೀವಿ, ಬಟ್ ಅದನ್ನ ನಮ್ಮ ಕೈ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ಟ್ರೈ ಮಾಡ್ತೀನಿ, ನಿಮ್ಗೆ ಅದೇನಾದರೂ ಮುಂಚೆನೇ ಏನಾದ್ರು ಸಿಕ್ಕಿದ್ರೆ ನಾನು ನಿಮ್ಗೆ ಹೇಳ್ತೀನಿ. ಬಟ್ ನೀವೆಲ್ಲರೂ ಬರೋಂಗಿದ್ರೆ ಒಂದು ಸರ್ತಿ ಅದು ಗ್ಯಾಂಗಾಗಿ ಬಂದರೆ ಚೆನ್ನಾಗಿರುತ್ತೆ. ಅದು ಗ್ಯಾಂಗಾಗಿ ಬಂದರೆ ಫ್ರೆಂಡ್ಸ್ ಎಲ್ಲರೂ ಇರ್ತಾರೆ, ಒಂದು ಸ್ವಲ್ಪ ಜಾಲಿ ಇರುತ್ತೆ. ಆಟೋಮೆಟಿಕಾಗಿ ನಾವು ನಡ್ಕೊಂಡು ಹೋಗ್ಬೋದು, ಮಾತಾಡ್ಕೊಂಡು ಹೋಗ್ಬೋದು. ಯಾಕಂದರೆ ನಾವು ಎಷ್ಟು ದೂರ ಹತ್ತಿದ್ರೂ ನಮಗೆ ಟೈಮ್ ಪಾಸ್ ಅನ್ನೋ ಬೇಗ ಹೋಗ್ಬಿಡುತ್ತೆ. ಓ, ಇಷ್ಟು ದೂರ ನಡ್ಕೊಬಂದಿದ್ದು ಅಂತ ಗೊತ್ತಾಗಲ್ಲ. ಆ ಥರ ನೀವು ಒಂದು ಸತಿ ಟ್ರೈ ಮಾಡಿ. ಬಟ್ ನೀವು ಇಲ್ಲೆಲ್ಲ ಬರಬೇಕಂದ್ರೆ ಒಂದು ಸತಿ ಮನೇಲಿ ಪರ್ಮಿಷನ್ ತೊಗೊಂಡು ಬಂದರೆ ನಿಮ್ಗಿನ್ನೂ ಸ್ವಲ್ಪ ಈಸಿ ಇರುತ್ತೆ. ಬಟ್ ಹೋದ್ರೇನು ಈ ಥರ ಹೋಗ್ತಿದ್ದೀವಿ, ಈ ಟೈಮ್ಗೆ ಇಲ್ಲಿದ್ದೀವಿ ಅಂತ ಹೇಳಿ ಅಪ್ಡೇಟ್ ಕಂಟಿನ್ಯೂಸ್ ಮನೆಗೆ ಬಂದು ಅಪ್ಡೇಟ್ ಮಾಡ್ತಾನೆ ಇರಿ. ಯಾಕಂದರೆ ಇಷ್ಟು ದೊಡ್ಡ ನಾವು ಬೆಟ್ಟ ಹತ್ತಬೇಕಾದ್ರೆ ಸಮ್ಟೈಮ್ ನಮಗೆ ಟವರ್ ಸಿಗ್ಬೋದು, ಟವರ್ ಸಿಗದೆ ಹೋಗ್ಬೋದು, ಏನೋ ಒಂದು ಸ್ವಲ್ಪ ತೊಂದರೆ ಆಗ್ಬೋದು. ಆ ತೊಂದರೆಯಿಂದ ನಾವು ಎಲ್ಲಿದ್ದೀವಿ ಅಂದ್ಬಿಟ್ಟು ಮನೆಗಂತೂ ಅವಾಗವಾಗ ಅಪ್ಡೇಟ್ ಮಾಡ್ತಾನೆ ಇರಿ. ಅವಾಗವಾಗ ಅಂತಂದರೆ ಈಗ ನಾನು ಈ ಥರ ಸಿದ್ದರ ಬೆಟ್ಟಕ್ಕೆ ಬಂದಿದ್ದೀನಿ, ಈಗ ಮೇಲ್ಗಡೆ ಹೋಗಿ ನಾನು ಏನೋ ಬೆಟ್ಟ ಹತ್ತುತ್ತಾ ಇದ್ದೀನಿ, ಇಲ್ಲಿದ್ದೀನಿ, ನಾನು ಇವತ್ತು ಈವ್ನಿಂಗ್ ಬರ್ತೀನಿ, ನನಗೇನೋ ಸ್ವಲ್ಪ ತೊಂದರೆ ಆಗಿದೆ, ನಾನು ಇವತ್ತು ಬರೋಲ್ಲ ನಾಳೆ ಬರ್ತೀನಿ, ಅದ್ಬಿಟ್ಟು ಏನಾದರೂ ಸ್ವಲ್ಪ ಅಪ್ಡೇಟ್ ಮನೆಗೆ ಮಾಡ್ತಾನೆ ಇರಿ. ಯಾಕಂದ್ರೆ ಅವರು ಸ್ವಲ್ಪ ಭಯ ಪಡ್ಕೊಂಡಿರ್ತಾರಲ್ವ, ಇಷ್ಟು ದೂರ ಒಬ್ಬನೇ ಹೋಗಿದ್ದಾನೆ, ಹೆಂಗೆ ಹೋಗಿದ್ದಾನೆ ಏನಂತ ಗೊತ್ತಿರಲ್ಲ. ಅದ್ರ ಜೊತೆ ನೀವು ಅಪ್ಡೇಟ್ ಮಾಡ್ತಾಯಿದ್ರೆ ಅವ್ರಿಗೊಂದು ಸ್ವಲ್ಪ ಈಸಿ ಇರುತ್ತೆ. ಬಟ್ ನೀವು ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಅದೇ ಥರ ನೀವು ಅಪ್ಡೇಟ್ ಮಾಡ್ತಿದ್ರೆ ಅವರು ನಿಮ್ಮನ್ನ ಬೇರೆ ಬೇರೆ ಕಡೆ ಹೋಗೋಕ್ಕೆ, ಟ್ರೆಕ್ಕಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿರ್ತಾರೆ. ಮನೆ ಜೊತೆ ಮನೆಯದು ಫ್ಯಾಮ್ಲಿಯಿಂದ ಹೆಲ್ಪ್ ಇದ್ದರೆ ಎಷ್ಟು ದೂರ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಬಟ್ ನಾವು ಹಂಗೆ ಮಾಡ್ತಿದ್ದೀವಿ, ನೀವು ಹಂಗೆ ಮಾಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಮನೆಯವ್ರ ಸಪೋರ್ಟ್ ಇದ್ದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಬಟ್ ನಮ್ಗೆ ಆ ಸಪೋರ್ಟ್ ಇದೆ, ನೀವು ಅದೇ ಸಪೋರ್ಟ್ ತೊಗೊಂಡು ಬಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ.
ಅದೇ ಥರ ಇಲ್ಲಿರೋ ಬೆಟ್ಟಗಳು ಬಂದು ನನಗೆ ಗೊತ್ತಾಗಿ ಒಂದು 3 ಟೈಪ್ಸ್ ಆಫ್ ಏನು ಕಷ್ಟಗಳು ಬರುತ್ತೆ ಅಂತೇಳಿ ನನಗೆ ನನ್ನ ಅಭಿಪ್ರಾಯ ಆ ಥರ ಬರುತ್ತೆ. ಏನಂತಂದರೆ ಅಲ್ಲಿಂದ ಬರ್ಬೇಕಾದ್ರೆ ಒಂದು ಸ್ವಲ್ಪ ನಮಗೆ ಸ್ಟೆಪ್ಸ್ ಇರುತ್ತೆ. ಸ್ಟೆಪ್ಸ್ ಆದಮೇಲೆ ಒಂಥರ ಫುಲ್ಲು ದೊಡ್ಡದಾಗಿ ಬಂಡೆ ಕಲ್ಲು ಬರುತ್ತೆ. ಅದು ಹೆಂಗಿರುತ್ತೆ ಅಂತಂದರೆ ಇದು ಫ್ಲೈಓವರ್ ಬರುತ್ತಲ್ವ, ಫುಲ್ ಅಪ್ಪಾಗಿದ್ರೆ ಹೆಂಗೆ ನಾವು ಹೋಗ್ಬೇಕು ಅದೇ ಥರ ದೊಡ್ಡ ಬಂಡೆ ಇರುತ್ತೆ. ಆ ಬಂಡೆ ಮೇಲೆ ಚಿಕ್ಕ ಚಿಕ್ಕದಾಗಿ ಸ್ಟೆಪ್ಸ್ನ ಒಂದು ಅನ್ನೋ ವಿಗ್ರಹ ಥರ ಸ್ಟೆಪ್ಸ್ನ ಬಂದು ಮಾಡಿರ್ತಾರೆ. ಅದನ್ನು ಫುಲ್ಲು ನಾವು ಬಂದು ನಡ್ಕೊಂಡು ಹೋಗ್ತಾನೇ ಇರಬೇಕು. ಫಸ್ಟು ಸ್ಟೆಪ್ಸ್ ಬರುತ್ತೆ, ಮತ್ತು ಈ ಥರ ಬಂಡೆ ಮೇಲೆ ನಡ್ಕೊಂಡು ಹೋಗ್ಬೇಕು, ಮತ್ತು ಚಿಕ್ಕ ಚಿಕ್ಕದು ಕಲ್ಲು ಗುಡ್ಡೆಗಳೆಲ್ಲ ಬರುತ್ತೆ, ಆ ಗುಡ್ಡೆ ಮೇಲೆ ನಡ್ಕೊಂಡು ಹೋಗ್ಬೇಕು. ಆ ಥರ ಒಂದೊಂದು ಒಂದೊಂದು ಇದಕ್ಕೆ ಒಂದೊಂದು ಥರ ಬರ್ತಾನೆ ಇರುತ್ತೆ. ಯಾಕಂದರೆ ನಾವು ಪರ್ವತಮಾಲೆ ನಿಮಗೆ ನೆಕ್ಸ್ಟ್ ಇದಾದಮೇಲೆ ಒಂದು 15 ಡೇಸ್ ಅಂದರೆ ನಿಮಗೆ ಪರ್ವತಮಾಲೆ ಪಾರ್ಟ್ 2 ಬಂದಿದೆ, ಅದು ಪಾರ್ಟ್ 2 ಮಾಡಿದ್ದೀವಿ. ಅದು ಫುಲ್ ವೀಡಿಯೋ ನಿಮಗೆ ಬರುತ್ತೆ. ಅದು ನಾನು ಪಾರ್ಟ್ 1ನಲ್ಲಿ ನಿಮಗೆ ಅದನ್ನ ಫುಲ್ ಹೇಳ್ತೀನಿ, ಅದರಲ್ಲಿ ನಿಮಗೆ ಫುಲ್ ಡೀಟೇಲ್ ಬರುತ್ತೆ. ಈ ಥರ ಅದರಲ್ಲೂ ಕಲ್ಲು ಗುಡ್ಡೆ ಬರುತ್ತೆ, ಮತ್ತು ಫುಲ್ ಏನೋ ಬಂಡೆ ರೋಡ್ ಬರುತ್ತೆ, ಮತ್ತು ನಾರ್ಮಲಾಗಿ ಬರುತ್ತೆ, ಮತ್ತು ಗಡಪಾರ ಅಂತೇಳಿ ಅದೊಂದು ಇದಿರುತ್ತೆ, ಅದು ಫುಲ್ ಕಂಬಿ ಹಿಡ್ಕೊಂಡೆ ಮೇಲ್ಗಡೆ ಹತ್ಬೇಕು ನಾವು. ಅದೆಲ್ಲ ಫುಲ್ ನಿಮ್ಗೆ ಬರ್ತಾ ಇರುತ್ತೆ, ಆ ವೀಡಿಯೋದೆಲ್ಲ ಫುಲ್ ಹೇಳಿರ್ತೀನಿ. ಅದೇ ಥರನೇ ಇಲ್ಲೂ ನಿಮಗೆ ಬಂದು, ಬಟ್ ಅದಾದರೆ ಫುಲ್ ನಿಮಗೆ ಫುಲ್ ಚಾಲೆಂಜಿಂಗ್ ಇರುತ್ತೆ, ಫುಲ್ ಅಡ್ವೆಂಚರ್ ಆಗಿರುತ್ತೆ. ಏನಂದರೆ ಅಲ್ಲಿಂದ ಒಂದು ಚೂರು ಏನಾದ್ರು ಬೈ ಮಿಸ್ ಆದರೆ ನಮ್ಮ ಕೆಳಗಡೆ ಬಿದ್ದರೆ ನಮ್ಮ ಬಾಡಿನೂ ಸಿಗೋಲ್ಲ, ಅಷ್ಟು ಫುಲ್ ರಿಸ್ಕಿ ಆಗಿರುತ್ತೆ. ಬಟ್ ಇದನ್ನು ಈ ವಿಡಿಯೋಗೆ ಹೋಗೋಣ, ಅದು ನಿಮಗೆ 15 ಡೇಸ್ ಒಳಗಡೆ ಬರುತ್ತೆ. ಬಟ್ ಇದೇ ಥರನೇ ಇಷ್ಟು ದೊಡ್ಡ ಬಂಡೆಗಳಲ್ಲಿ ಹೆಂಗೆ ಈ ಚಿಕ್ಕ ಚಿಕ್ಕ ರಾಡ್ಗಳೆಲ್ಲ ಅವರು ಹೋಲ್ಸ್ ಮಾಡಿ ಅದನ್ನ ಕಾಂಕ್ರೀಟ್ ಮಾಡಿ ಅದನ್ನ ಒಳಗಡೆ ಹಾಕಿರ್ತಾರೆ ಅಂತ ಗೊತ್ತು. ಯಾಕಂದರೆ ನಾವು ನಾರ್ಮಲ್ ಕಾಂಕ್ರೀಟ್ ಹಾಕ್ಬೇಕಾದ್ರೆ ಅದು ನಿಲ್ಲಲ್ಲ, ಬಟ್ ಇಷ್ಟು ದೊಡ್ಡ ಬಂಡೆ ಒಳಗಡೆ ಹಾಕಿ ಅದಕ್ಕೊಂದು ಫೆವಿಕಾಲ್ ಥರ ಹಾಕಿ ಮಾಡಿರೋದು ಅಷ್ಟು ಫುಲ್ ಎಕ್ಸ್ಪೀರಿಯೆನ್ಸು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಂಡೆಗಳಲ್ಲಿ. ನಮ್ಗೆ ಇದಾದಮೇಲೆ ಯಾಕಂದರೆ ಅಲ್ಲೂ ಫುಲ್ ಸ್ಟೆಪ್ಸು ಮತ್ತು ಈ ದೊಡ್ಡ ಫ್ಲ್ಯಾಟಾಗಿರೋ ಅಪ್ಸ್ಟಲ್ಲಿರೋ ಸ್ಟೆಪ್ಸ್ನ ಬೇರೆ ಕಬ್ಬಣ ಹಿಡ್ಕೊಂಡು ಫುಲ್ ನಡ್ಕೊಂಡು ಹೋಗಬೇಕು. ಅದಾದಮೇಲೆ ಬಂಡೆಗಳು ಬರುತ್ತೆ, ಆ ಬಂಡೆಗಳು ನಡ್ಕೊಂಡು ಹೋಗ್ಬೇಕು. ಆ ಬಂಡೆ ಆದಮೇಲೆ ನಾನು ಹೇಳಿದ್ನಲ್ವ, ಅದಾದಮೇಲೆ ಇಷ್ಟು ಬಂಡೆ ಬರುತ್ತೆ ಅಂದ್ಬಿಟ್ಟು ಈ ಬಂಡೆಗಳು ನಡೆಯೋದು ತುಂಬ ನಮಗೆ ಚಾಲೆಂಜಿಂಗ್ ಆಗಿರುತ್ತೆ. ಯಾಕಂದರೆ ಆ ಬಂಡೆ ಬಂದ್ಬಿಟ್ಟು ಏನೋ ಸ್ವಲ್ಪ ರಫ್ ಇದ್ದರೆ ಈಸಿಯಾಗಿ ನಡ್ಕೊಂಡು ಹೋಗ್ಬೋದು, ಬಂಡೆಗಳೆಲ್ಲ ರಫ್ ಇದ್ದರೆ ನಡ್ಕೊಂಡು ಹೋಗ್ಬೋದು. ಬಟ್ ಇದ್ರಲ್ಲಿ ರಫ್ ಇರೋಲ್ಲ, ಫುಲ್ಲು ನೈಸ್ ಇರುತ್ತೆ. ಏನಾದರೂ ಮಳೆಗಾಲದಲ್ಲಿ ಹೋಗ್ಬಿಟ್ರೆ ಫುಲ್ ಮೇಲ್ಗಡೆ ಹತ್ತಕ್ಕಾಗಲ್ಲ, ಫುಲ್ಲು ಚಾಲೆಂಜಿಂಗ್ ಇರುತ್ತೆ. ಯಾಕಂದರೆ ಅದು ಯಾವ ಕಡೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದು ಚೂರು ಏನಾದ್ರು ಮಿಸ್ ಆದರೆ ಅಲ್ಲಿಂದ ಫುಲ್ಲು ಜಾರ್ಕೊಂಬಂದು ಕೆಳಗಡೆ ಬೀಳಬೇಕು, ಹಂಗಿರುತ್ತೆ. ಅದೇ ಥರ ನೀವು ಯಾವ ದೇವಸ್ಥಾನಕ್ಕೆ ಹೋಗಿ ಎಲ್ಲಿ ಬೇಕಾದ್ರೆ ಟ್ರೆಕ್ಕಿಂಗ್ ಮಾಡಿ, ಬಟ್ ನೀವು ಟ್ರೆಕ್ಕಿಂಗ್ ಮಾಡೋಂಗಿದ್ರೆ ಸ್ಲಿಪ್ಪರೆಲ್ಲ ಕೆಳಗಡೆ ಬಿಟ್ಬಿಟ್ಟು ಬರೀ ಕಾಲಲ್ಲಿ ಟ್ರೆಕ್ಕಿಂಗ್ ಮಾಡಿ, ಅದು ಇನ್ನೂ ನಿಮ್ಗೊಂದು ದೊಡ್ಡ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಅದೊಂಥರ ಚೆನ್ನಾಗಿರುತ್ತೆ. ಬಟ್ ನಾವು ಈಗ ಮಾಡ್ತಿರೋ ಎಲ್ಲ ಟ್ರಾವೆಲಿಂಗ್ ಬಂದ್ಬಿಟ್ಟು ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ಲಿಪ್ಪರೆಲ್ಲ ಬಂದ್ಬಿಟ್ಟು ನಾವು ಅಲ್ಲೇ ಕೆಳಗಡೆ ಬಿಟ್ಟು ಹೋಗ್ತೀವಿ ನಾವು, ಅದು ನಾರ್ಮಲಾಗಿ ಸ್ಲಿಪ್ಪರು ಅದನ್ನ ಬಿಟ್ಟು ಹೋಗ್ತಿರ್ತೀವಿ. ಇದೇ ಥರನೇ ಕಲ್ಲು ಮುಳ್ಳು ಮೇಲೆ ನಡ್ಕೊಂಡು ಹೋಗ್ತಿದ್ರೆ ಈ ಶುಗರ್ ಪೇಷಂಟ್ ಅವ್ರು ಹೇಳ್ತಿರ್ತಾರೆ, ನೀವು ನಾರ್ಮಲ್ ಕಲ್ಲಲ್ಲಿ ನಡೀರಿ, ನಿಮ್ಗೇನೂ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ಅಲ್ಲಿ ಕಡೆ ನೋಡ್ಬೋದು, ಅವರು ಸ್ಲಿಪ್ಪರ್ ಇಲ್ದಂದ್ರೆ ಇಲ್ಲ ಅಂದ್ರೆ ಹಂಗೆ ನಡ್ಕೊಂಡು ಹೋಗ್ತಾನೇ ಇರ್ತಾರೆ. ಅವ್ರಿಗೆ ಮಕ್ಕನು ಇದು ಮುಳ್ಳು ಚುಚ್ಚೋದು ಮತ್ತು ಚಿಕ್ಕ ಚಿಕ್ಕ ಕಲ್ಲುಗಳು ಚುಚ್ಚೋದು, ಅದೊಂಥರ ಹೆಲ್ತಿ ಥರ ಇರುತ್ತೆ. ಆ ಥರ ಇದ್ರಲ್ಲಿ ನಾವು ಟ್ರೈನಿಂಗ್ ಆ ಥರ ನಾವು ಮಾಡ್ತಾಯಿದ್ದೀವಿ. ಬಟ್ ನೀವು ಒಂದ್ಸತಿ ಆ ಥರ ಟ್ರೈ ಮಾಡಿ ನೋಡಿ. ಬಟ್ ಎಲ್ಲ ಕಡೆಗಲ್ಲ, ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಮಾಡಿ, ಅದು ನಿಮ್ಗೆ ಇನ್ನೂ ಫುಲ್ ಒಂಥರ ಚೆನ್ನಾಗಿ ದೊಡ್ಡ ಒಂಚೂರು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಬಟ್ ಅದೇ ಥರ ಇಲ್ಲಿ ಪ್ಲೇಸಸ್ ಬಂದು ಅಷ್ಟು ಅಲ್ಟಿಮೇಟ್ ಆಗಿದೆ. ಮತ್ತು ಇನ್ನೊಬ್ರಿಗೆ ಈ ಥರ ಪ್ಲೇಸಸಲ್ಲಿ ಯಾರು ತುಂಬ ಇಂಟ್ರೆಸ್ಟ್ ಆಗುತ್ತೆ ಅಂದರೆ, ನಿಮ್ಮ ಫ್ರೆಂಡ್ಸಲ್ಲಿ ನಿಮ್ಮ ಗ್ಯಾಂಗಲ್ಲಿ ಯಾರಾದರೂ ಬರ್ತಾನೆ ಫುಲ್ಲು ಈ ರೀಲ್ಸು ಹುಚ್ಚಿಡ್ದವರು ಮತ್ತು ಫೋಟೋಶೂಟ್ ಮಾಡೋರು, ಸುಮ್ಮನೆ ಸುಮ್ಮನೆ ಫೋಟೋಶೂಟ್ ಮಾಡ್ತಿರ್ತಾರೆ, ಅಂಥವ್ರಿಗೆ ಫುಲ್ ಚೆನ್ನಾಗಿದೆ ಪ್ಲೇಸಸ್ ಬಂದು. ಅದೇ ಥರ ಅಲ್ಲಿ ನಾವು ಫುಲ್ಲು ಚಿಕ್ಕ ಚಿಕ್ಕ ಗುಡ್ಡೆಗಳೆಲ್ಲ ನಡ್ಕೊಬಂದರೆ ಇಲ್ಲೂ ಅದೇ ಥರ ಚಿಕ್ಕ ಚಿಕ್ಕ ಗುಡ್ಡೆಗಳು ಕಲ್ಲುಗಳೆಲ್ಲ ಇರುತ್ತೆ. ಯಾಕಂದ್ರೆ ಅಲ್ಲಿ ನಮ್ಗಿಂತ ಮುಂಚೆನೂ ಇಲ್ಲಿ ಮೇಲ್ಗಡೆ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಫುಲ್ಲು ಆಯಾಸ ಆಗುತ್ತೆ, ನಡೆಯೋಕ್ಕಾಗಲ್ಲ, ಫುಲ್ಲು ಟಯರ್ಡ್ ಆಗುತ್ತೆ. ಏನೋ ನೀರು ಇದು ಬಂದ್ಬಿಟ್ಟು ಫುಲ್ಲು ನಮಗೆ ನೀರು ಕುಡಿತಾನೆ ಇರ್ಬೇಕು ಅನಿಸುತ್ತೆ. ಹಂಗಿದ್ರೂ ಇಲ್ಲಿಂದ ಮೇಲ್ಗಡೆ ಹೋಗಿ ಅಂಗಡಿ ಇಟ್ಟಿರ್ತಾರಲ್ಲ, ಈ ಪೂಜೆ ಸಾಮಾನು ಮಾಡೋರು, ಈ ತೆಂಗಿನಕಾಯಿ ಇದೆಲ್ಲ ಮಾಡೋರು, ದೊಡ್ಡ ದೊಡ್ಡದಾಗಿ ಮೂಟೆ ಕಟ್ಕೊಂಡು ಅದನ್ನು ಮೂಟೆ ಭುಜದ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗ್ತಿರ್ತಾರೆ. ಬಟ್ ಅಂಥವ್ರು ಹೆಂಗೆ ಆ ವೆಯ್ಟೆಲ್ಲ ಫುಲ್ ತಗೊಂಡು ಮೇಲ್ಗಡೆ ನಡ್ಕೊಂಡೋಗಿ ಅದು ಮಾಡ್ತಾರಂತ ಗೊತ್ತಿಲ್ಲ. ಬಟ್ ಅದೆಲ್ಲ ತಗೊಂಡೋಗಿ ಮೇಲ್ಗಡೆ ಸೇಲ್ ಮಾಡ್ತಾರೆ. ಅದನ್ನು ತುಂಬ ಜನ ಮಾಡ್ತಾರೆ. ಬಟ್ ಅವ್ರಿಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ, ಹೆಂಗೆ ತಗೊಂಡೋಗ್ತಾರೆ ನಮ್ಗೆ ಗೊತ್ತಾಗಲ್ಲ. ನಮಗೆ ಅದು ಬಂಡೆ ಕಲ್ಲು ಮೇಲೆ ಅದೆಲ್ಲ ಫುಲ್ ನಡ್ಕೊಬಂದಾದಮೇಲೆ ನಮಗೆ ಇಲ್ಲಿ ನೋಡ್ಬೋದು. ಇಲ್ಲಿ ನಾನು ಚಿಕ್ಕದಾಗಿ ಅದನ್ನು ತುಂಬ ಸ್ಟೆಪ್ಸ್ ಇಲ್ಲ, ಅದು ಒಂದು ಈ 1.5 ಇಂಚ್ 2 ಇಂಚ್ ಅಂತ ಹೇಳಿ ಹೇಳ್ತಾರೆ, ಚಿಕ್ಕ ಚಿಕ್ಕದಾಗಿ ಆ ಥರ ಮಾಡಿದೆ. ಯಾಕಂದ್ರೆ ಆಲ್ರೆಡಿ ನಾವು ಬಂದು ಹತ್ರ ಬಂದು ರೀಚ್ ಆಗಿದ್ದೀವಿ. ಬಟ್ ಇಲ್ಲಿಂದ ನೋಡ್ಬೇಕಾದ್ರೆ ನೋಡಿ ಅಷ್ಟು ಬ್ಯೂಟಿಫುಲ್ ಆಗಿದೆ ಪ್ಲೇಸಸ್ ಬಂದು. ನೀವು ಬಂದು ಟ್ರೈ ಮಾಡಬೇಕು, ಒಂದ್ಸತಿ ಬಂದು ಟ್ರೈ ಮಾಡಿ. ತುಂಬ ದೂರ ಇಲ್ಲ, ಬರೀ ಬರೀ ಹತ್ರನೇ ಇರೋದು. ಅದನ್ನು ನಾವು ಮಾಡ್ತಿರೋ ವೀಡಿಯೋ ಬಂದು 100 ಕಿಲೋಮೀಟ್ರ್ ಒಳಗಡೆನೇ ಇರುತ್ತೆ. ಯಾಕಂದರೆ ಈಗ ನಾವು ಯಾಕಂದ್ರೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರೋದು 100 ಕಿಲೋಮೀಟ್ರ್ ಒಳಗಡೆ. ಯಾಕಂದರೆ ಸ್ಯಾಟರ್ಡೇ ಸಂಡೇ ನಮಗೆ ವೀಕ್ ಆಫ್ ಇರುತ್ತೆ ಕೆಲಸ ಮಾಡೋರಿಗೆ, ಅಂಥವ್ರಿಗೆ ಈಸಿ ಇರುತ್ತೆ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ. ಬಟ್ ನೀವು ಮಾಡೋಂಗಿದ್ರೆ ಆ ಸ್ಯಾಟರ್ಡೇ ಸಂಡೇ ಟೈಮಲ್ಲಿ ಮಾಡಿ, ಆ ಎಕ್ಸ್ಪೀರಿಯನ್ಸ್ ನಿಮಗೆ ತುಂಬ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತೇಳಿ. ಬಟ್ ಇಲ್ಲಿಂದನೂ ಒಂಚೂರು ನಾವು ಮೇಲ್ಗಡೆ ಹೋದರೆ ಅಲ್ಲಿ ಫುಲ್ ನಮಗೆ ನಾವು ಮೇಲೆ ಟಾಪಲ್ಲಿ ರೀಚ್ ಆಗ್ತೀವಿ ನಾವು. ನೋಡಿ ಅದು ಸ್ಟೆಪ್ಸು ಫುಲ್ ಹಿಂಗೆ ಇರುತ್ತೆ ರೀ, ಹಿಂಗೆ ಇರುತ್ತೆ ಗೆಳೆಯರೆ ನಮ್ಗೆ ಬಂದ್ಬಿಟ್ಟು. ಬಟ್ ಹಂಗಿದ್ರೂ ನಾವು ಅದನ್ನ ನಡ್ಕೊಂಡು ಹೋಗ್ತಾನೆ ಇರಬೇಕಲ್ಲ, ಅದೇ ನಮ್ಗೆ ಫುಲ್ ಚಾಲೆಂಜಿಂಗ್ ಇರೋದು. ಬಟ್ ಯಾರೆಲ್ಲ ತುಂಬ ಚಾಲೆಂಜಿಂಗ್ ನನಗೆ ಬೇಕು, ನನಗೆ ಅಡ್ವೆಂಚರ್ ಆಗಿರೋದು ಬೇಕು, ನಾನು ಎಷ್ಟು ದೂರ ಆದ್ರೂ ಪರವಾಗಿಲ್ಲ ನಡ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರಿಗೆ ಇಲ್ಲಿಗೆ ಬನ್ನಿ. ಬಟ್ ನಿಮಗೆ ಅಡ್ವೆಂಚರ್ ಆಗಿರುತ್ತೆ, ಚಾಲೆಂಜಿಂಗ್ ಇರುತ್ತೆ. ಯಾಕಂದ್ರೆ ಬೇರೆ ಕಡೆ ಎಲ್ಲಿ ಬೇಕಾ ಎಲ್ಲ ಕಡೆ ಹತ್ತೋರಾದ್ರೆ ಈಸಿಯಾಗಿ ಹತ್ತು ಬಿಡ್ಬೋದು. ಬಟ್ ಇದನ್ನ ಹತ್ತಕ್ಕೆ ತುಂಬ ತುಂಬ ಕಷ್ಟ ಬರುತ್ತೆ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯೆನ್ಸ್ ಎಲ್ಲ ಹೇಳ್ತಿದ್ದೀನಿ, ಆಲ್ರೆಡಿ ನಾನು ಹೋಗಿ ಬಂದಿರೋದಕ್ಕೆ. ಈಗ ನಾವು ಆಲ್ರೆಡಿ ಮೇಲೆ ಟಾಪಲ್ಲಿ ರೀಚ್ ಆಗಿದ್ವಿ. ಬಟ್ ಇಲ್ಲೂ ಒಬ್ಬರು ಏನು ಇದ್ದಾರೆ, ಅವರೂ ಇಲ್ಲಿ ಬಂದ್ಬಿಟ್ಟು ಯಾರಂತಂದು ಹೇಳಿದ್ರೆ ಮುನಿವರ್ ಅಂತೇಳಿ ಹೇಳ್ತಾರಲ್ವ, ಅವ್ರೂ ಇಲ್ಲಿ ಇನ್ನೂ ಒಂದು 85 to 90 age ಆಗಿದೆಯಂತೆ. ಅವರು ಈ ಕಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಚಿಕ್ಕದಾಗೆ ಮರ ಎಲ್ಲ ಇದು ಮಾಡಿದಾರಲ್ವ, ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಒಂದು ಚಿಕ್ಕದು ಕೊಗೆ ಥರ ಮಾಡಿ ಅವರು ಇನ್ನೂ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಿದ್ದಾರೆ ಅಂತೇಳಿ ಇಲ್ಲಿದ್ದಾರಲ್ವ, ಇವ್ರು ನಮ್ಗೆ ಹೇಳಿದ್ರು. ಇಲ್ಲಿ ಅವ್ರು ಕೂತ್ಕೊಂಡಿದ್ದಾರೆ, ಈಗ ಅವರಿಲ್ಲ, ಈಗೆಲ್ಲ ಆಚೆ ಹೋಗಿದ್ದಾರೆ ಅವರು. ಅವ್ರು ಒಂದ್ಸತಿ ಏನಾದ್ರು ಒಂದು ಧ್ಯಾನದಲ್ಲಿ ಕೂತ್ಕೊಬಿಟ್ರೆ 3 ತಿಂಗಳು 4 ತಿಂಗಳು ಗಂಟ ಆಚೆ ಬರಲ್ವಂತೆ. ಅದು ಧ್ಯಾನ ಆದಮೇಲೆ ಅವ್ರು ಯಾವಾಗ ನೆನ್ಸು ಬರುತ್ತೋ ಅವಾಗ ಆಚೆ ಬರ್ತಾರಂತೆ.
ತೆಗೆದು ತೆಗೆದು ಒಂದು 5-5 ಚೊಂಬು 3-3 ಚೊಂಬು ಹಾಕ್ಯಾವ್ರಿ.
ಹ್ಞೂ
ಸಿದ್ರು ತಪಸ್ ಮಾಡಿರೋ ಜಾಗ ಅಲ್ಲೇ ಉದ್ಭವ ಮಾಡಿರೋದ್ರು ನಮ್ಮಂಗೆ ಅವಾಗಿನ ಕಾಲದಾಗೆ.
ಹಾಂ
ನಾವು ಕೋಟಿ ಸಿದ್ರು ತಪಸ್ ಮಾಡಿರೋ ಜಾಗಗಳು ಅವೆಲ್ಲ.
ಸರಿ ಅಣ್ಣ.
ಹಿಂದಿನ ಕಾಲದಾಗ ಇಲ್ಲಿ ಮೇಲ್ಗಡೆ ಹೋದ್ರೆ ಒಂದು 100 ಎಕರೆ ಬಂಡೆ ಇದೆ ಫುಲ್ಲು.
ಎಲ್ಲಿ ಇದ್ರ ಮೇಲ್ಗಡೆನಾ?
ಮೇಲ್ಗಡೆ ಇಲ್ಲಿ ಆಚೆ ಹೋದ್ರೆ ಒಂದು 100 ಎಕರೆ ಬಂಡೆ ಇದೆ ಹೋದ್ರೆ.
ಹಾಂ
ಆಮೇಲೆ ಹಿಂದಿನ ಕಾಲದಾಗ ಕುರಂಗರಾಯ ಕೋಟೆ ಕಟ್ಟಿವ್ರೆ, ಹಾಳು ಬಿದ್ದೈತೆ ಅಲ್ಲಿ.
ಹ್ಞೂ ಹ್ಞೂ ಹಾಂ
ಅಲ್ಲೇನು ನೋಡ್ಬೋದು, ಒಂದು 100 ಎಕರೆ ಬಂಡೆ ಐತಿ. ಹಿಂದಿನ ಕಾಲದಾಗ ಮಂಟಪ ಕಟ್ಟಿವ್ರೆ ಏನು ಒಳ ಅಲ್ಲಿ ಮೇಲೆ ಕುರಂಗರಾಯ ಅಲ್ಲಾಶ್ ಹೋಗ್ಬೇಕು.
ಅದಕ್ಕೆ ಆ ಕಡೆ ಹೋಗ್ಬೇಕಣ್ಣ ನೋಡಕ್ಕೆ? ಹಂಗೆ ಹೋಗ್ಬೇಕಾ?
ಹ್ಞೂ, ನಾವು ಕೋಟಿ ಸಿದ್ರು ಈ ಕುರಂಗರಾಯ ಕಟ್ಟಿರೋ ಕೋಟೆ ಇಂಥದ್ದು 100 ಎಕರೆ ಬಂಡೆ ಇದೆ ಫುಲ್ಲು ಮೇಲ್ಗಡೆ ನೋಡ ಅಂತ ಎಲ್ಲ ಇದೆ.
ಸರಿ. ಹಾಂ ಹಾಂ ಮೇಲ್ಗಡೆ.
ಇನ್ನು ಒಳಗಡೆ ಎಲ್ಲ ಗುಹೆ ಇರೋದು. ನಾನು ಹೇಳಿನಲ್ಲ, ನಾವು ಕೋಟಿ ಸಿದ್ರು ತಪಸ್ ಮಾಡಿರೋ ಜಾಗಗಳೆಲ್ಲ ಇದೆ.
ಹಾಂ
ನೀರು ಉದ್ಭವ ಮಾಡಿರೋದು ಅವರೇನೆ, ಸಿದ್ರೆ
ಸರಿ ಸರಿ.
ಉದ್ಭವ ಮಾಡಿರೋದು. ಒಳಗಡೆ ಬೇಕಾದ್ರೆ ವಿಡಿಯೋ ಇದು ಮಾಡಿ.
ಯಾಕಂದರೆ ಈಗ ನೀವು ನೋಡಿರ್ಬೋದು ಅವ್ರು ಏನು ಹೇಳಿದ್ರು ಅಂದ್ಬಿಟ್ಟು. ಅದೇ ಥರನೇ ನಾವು ಇಲ್ಲಿಂದ ಚಿಕ್ಕದಾಗಿ ಬೆಲ್ ಮಾಡಿದ್ದಾರೆ. ಇದನ್ನ ಬೆಲ್ನ ಇದು ಮಾಡಿಬಿಟ್ಟು ನಾವು ಇಲ್ಲಿಂದ ಒಳಗಡೆಗೆ ಫುಲ್ ಆ ಕೊಗೆ ಒಳಗಡೆನೇ ನಾವು ನಡ್ಕೊಂಡು ಹೋಗ್ಬೇಕು. ಬಟ್ ಈ ಕಡೆ ಇರ್ಬೇಕಾದ್ರೆ ಫುಲ್ಲು ನಮ್ಗೆ ಬಂದು ಅಷ್ಟು ಬಿಸಿಲು ಹೊಡಿಬೇಕಾದ್ರೆ ಆ ಕಲ್ಗಿಲೆಲ್ಲ ಹಂಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಕಾಲೆಲ್ಲ ನಮಗೆ ಅಷ್ಟು ಸುಡುತ್ತೆ ನಮಗೆ. ಬಟ್ ಆ ಕೊಗೆ ಒಳಗಡೆ ಒಂದು ಸ್ವಲ್ಪ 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 ಎಂಟ್ರಿ ಆಗ್ತಾ ಇರ್ಬೇಕಾದ್ರೇ ಅಷ್ಟು ದೊಡ್ಡ ಬಂಡೆನೂ ನಮಗೆ ಬಂದು ಈ ಐಸಲ್ಲಿ ಫ್ರಿಜ್ಜಲ್ಲಿದ್ದರೆ ಹೆಂಗಿರುತ್ತೆ ಅದಕ್ಕಿಂತ ಡಬಲ್ ಆಗಿರುತ್ತೆ ನಮ್ಗೆ ಬಂದು. ಅಷ್ಟು ಬಂಡೆ ಒಂದು ಸ್ವಲ್ಪ ಹೊತ್ತಿಗೂ ನಮ್ಮ ಕೈ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಫುಲ್ಲು ಕತ್ತಲಾಗಿರುತ್ತೆ ಒಳಗಡೆ. ಬಟ್ ಇದ್ರೇನು ಅಲ್ಲಿ ಒಳಗಡೆ ಬಂದು ಲೈಟ್ ಇದೆಲ್ಲ ಸ್ವಲ್ಪ ಚಿಕ್ಕದಾಗಿ ವ್ಯವಸ್ಥೆಗಳು ಮಾಡಿದ್ದಾರೆ. ಇದ್ರೂ ಫುಲ್ ಒಳಗಡೆ ಹೋಗ್ತಾ ಹೋಗ್ತಾನೆ ತುಂಬ ತುಂಬ ಚೆನ್ನಾಗಿದೆ ದೇವಸ್ಥಾನ ಬಂದು. ಯಾಕಂದ್ರೆ ಫುಲ್ ಇರೋದು ಕೊಗೆ ಒಳಗಡೆ ಅಲ್ವಾ, ಅಲ್ಲೂ ಆಟೋಮೆಟಿಕ್ಕು ನೀರು ಬಂದು ಉದ್ಭವ ಆಗ್ತಾ ಇರೋದು ಅಂತೇಳಿ ಅವ್ರು ಹೇಳಿದ್ರಲ್ವ, ಅದು ಇದೆ. ಅದೂ ಒಬ್ರಿಗೆ ಬಂದು 50 ರುಪೀಸ್ ಏನೋ ನಾರ್ಮಲ್ ಟೈಮ್ ಆದರೆ ತಗೊತಾರೆ. ನೀವು ಈ ಸಂಡೇ ಮಂಡೇ ಟೈಮ್ಗೆ ಹೋದರೆ ನಿಮಗೆ 100 ರುಪೀಸ್ ತೊಗೊತಾರೆ. ಅದನ್ನು ಒಂದು ಜಗ್ ನೀರಿಗೆ ಅದನ್ನು ಇದು ಮಾಡ್ಕೊಂಡ್ರೆ. ಬಟ್ ಆದರೆ ನಾವು ನೀರು ಹಾಕ್ಕೊಂಡು, ಯಾಕಂದ್ರೆ ನಾವು ಎಕ್ಸ್ಚೇಂಜ್ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ತೊಗೊಂಡೋಗಿಲ್ಲ. ಯಾಕೆ ನೀವು ನೋಡ್ಬೋದು ಇಲ್ಲೇ ಅದು ದೇವಸ್ಥಾನ ಬಂದು ಇರೋದು. ಯಾಕಂದ್ರೆ ಅವ್ರು ಬಂದು ಆಲ್ರೆಡಿ ನಮ್ಗಿಂತ ಮುಂಚೆನೇ ಬಂದು ಅವರು ಫುಲ್ ಪೂಜೆಗಳು ಅದೆಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಾನೇ ಇದ್ದಾರೆ ಅಂತೇಳಿ ನಮ್ಗೆ ಹೇಳಿದರು. ಅದು ವಿಜಯ ಪೂಜೆಗಳು ಬಂದು ಈಗ ನಾವು ನೋಡ್ತೀವಿ. ಯಾಕಂದ್ರೆ ಅವ್ರು ಬಂದು ನಮ್ಮನ್ನ ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ. ಬಟ್ ಇದ್ರೇನು ಚೂರು ಚೂರಾಗಿ ಸಿಂಪಲಾಗಿ ನಾವು ಬಂದು ಅದನ್ನ ಫುಲ್ ವೀಡಿಯೋ ಮಾಡಿದ್ದೀವಿ.
ಬಟ್ ತುಂಬ ಜನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮದು 10 ಡೇಸ್ಗೊಂದು ಒಂದು ವೀಡಿಯೋ ಕಂಟಿನ್ಯೂಸ್ ಅಪ್ಲೋಡ್ ಆಗ್ತಾನೇ ಇರುತ್ತೆ. ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದಕ್ಕಿಂತ ಫುಲ್ಲು ಅಡ್ವೆಂಚರ್ ಆಗಿರೋ ವೀಡಿಯೋಸ್ ಎಲ್ಲ ನಮ್ಮದು ಕಂಟಿನ್ಯೂಸ್ ಬರ್ತಾನೇ ಇದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ. ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ನಾವು ಟ್ರೈ ಮಾಡಿ ಖಂಡಿತ ಆ ದೇವಸ್ಥಾನಕ್ಕೆ ಹೋಗ್ತೀವಿ.